ನಾಥ ಶ್ರೀಹರಿ, ಉಡುಪಿ ನಾಥ ಶ್ರೀಹರಿ, ಶ್ಯಾಮಲ ಕೋಮಲ ಕೃಷ್ಣ ಮುರಾರಿ, ಶ್ಯಾಮಲ ಕೋಮಲ ಕೃಷ್ಣ ಮುರಾರಿ, ಮೋಹನ ಮುರಳಿ ಧಾರಿ, ನಂದ ಕಿಶೋರ ನವನೀತ ಚೋರ, ಉಡುಪಿ ನಾಥ ಶ್ರೀಹರಿ. ನಗೆ ಬೆಳದಿಂಗಳ ಚೆಲ್ಲುತ್ತನಿಂದ, ನಗೆ ಬೆಳದಿಂಗಳ ರಂಗ ರಂಗ ಮಾಧವ ಮುಕುಂದ, ಬೆಳದಿಂಗಳ ಚೆಲ್ಲುತ್ತನಿಂದ ಭಕ್ತರ ಕಾಯುವ ಶ್ರೀ ಗೋವಿಂದ, ಭಕ್ತರ ಕಾಯುವ, ಭಕ್ತರ ಕಾಯುವ ಶ್ರೀ ಗೋವಿಂದ. ನಲಿ
ಇವರಿಗೆ ಅರ್ಜುನ ಕೇಳ್ತಾನೆ, ಕೇಳ್ತಾ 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 6ನೇ ಅಧ್ಯಾಯ ಬಂದಾಗ ಅರ್ಜುನ ಕೃಷ್ಣನಿಗೆ ಹೇಳ್ತಾನೆ, ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ ಅಂತ. ನನ್ನ ಮನಸ್ಸು ತುಂಬಾ ಚಂಚಲ, ಗಾಳಿಯಂತೆ. ನೀನೆಲ್ಲ ಚೆನ್ನಾಗಿ ಹೇಳ್ದೆ, ಬಟ್ ನಾನೇನ್ ಮಾಡ್ಬೇಕು ಅಂತ ನನ್ಗೆ ಗೊತ್ತಾಗ್ಲಿಲ್ಲ ಅಂತ. 6 ಅಧ್ಯಾಯ ಕೇಳಾದ ನಂತರ ಕೃಷ್ಣನಿಗೆ ಹೇಳ್ತಾನೆ ಆತ, ನನಗೇನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ ಅಂತ. ಅದಾದ ನಂತರದಲ್ಲಿ ಗೀತೆಯನ್ನ ಸರಳೀಕರಿಸಿ ಸಾಮಾನ್ಯ ಜನರಿಗೂ ಉಪಯೋಗ ಆಗುವಂತೆ ಹೇಳ್ತಾ ಹೋಗ್ತಾನೆ. ಅಂತಂದ್ರೆ ಪ್ರತಿ ಹಂತದಲ್ಲಿಯೂ ಕೂಡ ಆ ಜ್ಞಾನವನ್ನ ಹೇಗೆ ಕೊಡಬೇಕು ಅನ್ನುವಂಥದ್ದು ಕೃಷ್ಣನನ್ನ ನೋಡಿ ಕಲಿಬೇಕು. ಇನ್ನೊಂದು ನಿಮ್ಗೆ ಗೊತ್ತಿರ್ಬೋದು, IIM ಮತ್ತೆ IIT ಅಂತಹ ಮಹಾಸಂಸ್ಥೆಗಳು. ಅಲ್ಲಿ ಏನಂತಂದ್ರೆ ಅದ್ಭುತವಾದಂತಹ ಸಂಶೋಧಕರಿರುವಂತಹದ್ದು. ಈ ಸಂಶೋಧಕರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಈ ಅಂಶಗಳನ್ನ ಅವರ ಒಂದು ಈಗ ಮ್ಯಾನೇಜ್ಮೆಂಟ್, ಸೆಲ್ಫ್ ಮ್ಯಾನೇಜ್ಮೆಂಟ್ ಇರ್ಬೋದು, ಆಫೀಸ್ ಮ್ಯಾನೇಜ್ಮೆಂಟ್ ಇರ್ಬೋದು, ಇವೆಲ್ಲ ಕಡೆಯಲ್ಲಿಯೂ ಕೂಡ ಈ ತತ್ವಗಳನ್ನ ಅಳವಡಿಸ್ಕೊಳ್ತಾ ಹೋಗ್ತಾ ಇದ್ದಾರೆ. ಈ ಎಲ್ಲ ತತ್ವಗಳನ್ನ, ಕೃಷ್ಣನ ತತ್ವವನ್ನ ಸಾರುವುದು ಕೃಷ್ಣ ಜನ್ಮಾಷ್ಟಮಿ. ಕೇವಲ ಕೃಷ್ಣ ಹುಟ್ಟಿದ ದಿನ ಅಲ್ಲ ಇದು, ಕೃಷ್ಣನ ತತ್ವವನ್ನ ಜಗತ್ತಿಗೆ ಕೊಡುವಂತಹ ದಿನವಾಗಿದೆ. ಈ ದಿನವನ್ನ ನಾವು ಇಷ್ಟು ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಅದರ ಜೊತೆಯಲ್ಲಿ ನಾನು ಒಂದೆರಡು ಅಂಶಗಳನ್ನ ಎತ್ತಿ.